ಹಾಯ್ ಸ್ನೇಹಿತರೆ, ಮತ್ತೊಂದು ಸೂಪರ್ ಹಿಟ್ ವಿಡಿಯೋದಿಂದ ತಮ್ಮ ಮುಂದೆ ಬರ್ತಾ ಇದ್ದೀನಿ. ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ನಾನು ನಿಮ್ಮ ರಮೇಶ್ ಸರ್. ಸ್ನೇಹಿತರೆ, ಯಾವಾಗಲೂ ಈ ಜೋಶಲ್ಲೇ ಇರಬೇಕು, ಹೋಶಲ್ಲೇ ಮಾತಾಡಬೇಕು ಅನ್ನುವಂತಹ ಅದ್ಭುತವಾದಂತಹ ಒಂದು ಚಾಕಚಕ್ಯತೆಯಿಂದ ಮಾಹಿತಿಯನ್ನು ಜೋಡಿಸ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಸ್ಫೂರ್ತಿ ಅಕಾಡೆಮಿ ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ಅತ್ಯುತ್ತಮವಾಗಿರ್ತಕ್ಕಂಥ ಮಾಹಿತಿಯನ್ನು ನಿಮಗೋಸ್ಕರ ಕೊಡ್ತಾ ಇರುತ್ತೆ. ಆದರೆ ಪಕ್ಕದಲ್ಲಿ ಕಾಣೋ QR ಕೋಡನ್ನು ನೋಡಿ ಸುಮ್ಮನೆ ಆಗ್ಬಿಡಿ. ಏನು ಸ್ವಾಮಿ, ಅಟ್ಲೀಸ್ಟ್ ರಮೇಶ್ ಸರ್ ಬಗ್ಗೆ ಅತ್ಯದ್ಭುತವಾದಂಥ ಪ್ರೀತಿ ವಿಶ್ವಾಸ ಅನ್ನೋದು ನಿಮಗಿದೆ, ಚಾನಲ್ನ ಡೆವಲಪ್ ಮಾಡಬೇಕು ಅನ್ನೋಂಥ ಹಂಬಲ ನಿಮಗೂ ಇದೆ. ಆದರೆ ಈ QR ಕೋಡ್ನ ಸ್ಕ್ಯಾನ್ ಮಾಡಿ ಒಂದಿಷ್ಟು ಧನ ಸಹಾಯ ಮಾಡಿದ್ರೆ ರಮೇಶ್ ಸರ್ ಚಾನಲ್ ಅಲ್ಲ, ನಿಮ್ಮೆಲ್ಲರ ಚಾನಲ್ ತುಂಬ ಡೆವಲಪ್ ಆಗಿ ಮುಂದಿನ ಪೀಳಿಗೆಗೂ ಕೂಡ ಅತ್ಯದ್ಭುತವಾದಂಥ ಇತಿಹಾಸದ ಮಾಹಿತಿಯನ್ನು ಶೇಖರಿಸಿಡೋ ಮತ್ತು ಅವರಿಗೆ ಮಾರ್ಗದರ್ಶನ ಮಾಡುವಂತಹ ಶಕ್ತಿ ಮೀರಿ ಪ್ರಯತ್ನ ನಮ್ಮಿಂದ ನಡೀತದೆ ಅಂತ ಹೇಳ್ತಾ, ಸ್ನೇಹಿತರ, ಸ್ಫೂರ್ತಿ ಅಕಾಡೆಮಿಯನ್ನು ತಾವೆಲ್ಲ ಬೆಳೆಸಬೇಕು ಅಂತ ಹೇಳ್ತಾ ಬನ್ನಿ ವಿಡಿಯೋದಲ್ಲಿ ಏನಿದೆ ಅಂತ ಹೇಳಿ ನೋಡೋಣ. ಸ್ನೇಹಿತರೆ, ಎರಡನೇ ಚಂದ್ರಗುಪ್ತ ಕ್ರಿಸ್ತ ಶಕ 380ರಿಂದ 414ರ ಈ ಅವಧಿ ಭಾರತದಲ್ಲೇ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಗುಪ್ತ ಸಾಮ್ರಾಜ್ಯದ ಒಂದು ಅತ್ಯುನ್ನತಿಯ ಕಾಲ ಅಂತಲೇ ಹೇಳ್ಬೋದು. ಈ ಹಿಂದೆ ಈತನಿಗೂ ಕೂಡ ಸಮುದ್ರಗುಪ್ತನಿಂದ ಬಂದಂತಹ ಒಂದು ಪ್ರಾಬಲ್ಯತೆಯನ್ನು ಮುಂದುವರಿಸ್ಕೊಂಡು ಹೋದಂಥ ದೊರೆಯೇ ಈ ಎರಡನೇ ಚಂದ್ರಗುಪ್ತ. ವಿಕ್ರಮಾದಿತ್ಯ ಅನ್ನುವ ಬಿರುದಿನ ಜೊತೆಗೆ ದೇವಗುಪ್ತ, ದೇವಶ್ರೀ, ದೇವರಾಜ ಈ ಥರದ ಅನೇಕ ಬಿರುದುಗಳನ್ನು ಹೊಂದಿದ್ದು ದಕ್ಷ ಆಡಳಿತ, ಕಲೆ, ಸಾಹಿತ್ಯ, ಧರ್ಮಗಳ ಒಂದು ಉದಾರ ಪೋಷಕ ಅಂತಲೇ ಹೇಳ್ಕೊಳ್ಳಾಗತ್ತೆ. ಇವನ ಎಲ್ಲ ಸಾಧನೆಗಳನ್ನು ಹೇಳುವಂಥದ್ದು ಮೆಹರೋಲಿ ಕಬ್ಬಿಣ ಸ್ತಂಭ ಶಾಸನ ಇರ್ಬೋದು, ಆಮೇಲೆ ಬಿಲ್ಸಾದ್ ಶಾಸನಗಳು, ಉದಯಗಿರಿ, ಸಾಂಚಿ ಶಾಸನಗಳು ಕೂಡ ಗುಪ್ತರ ಈ ಪ್ರಸಿದ್ಧ ದೊರೆ ಎರಡನೇ ಚಂದ್ರಗುಪ್ತನ ವಿವರಗಳನ್ನು ಕೊಡುತ್ತೆ. ತಾನ ಉತ್ತಮವಾಗಿರ್ತಕ್ಕಂಥ ಆಡಳಿತ ವ್ಯವಸ್ಥೆಯನ್ನು ನೀಡುವ ಸಲುವಾಗಿಯೇ ಸುತ್ತಣ ಸಾಮ್ರಾಜ್ಯದ ಜೊತೆ ಉತ್ತಮವಾಗಿರ್ತಕ್ಕಂಥ ವೈವಾಹಿಕ ಸಂಬಂಧಗಳನ್ನು ಬೆಳೆಸಿದ್ದ. ಹಾಗೆಯೇ ಆತ ನಾಗರಾಜಕುಮಾರಿ ಕುಬೇರನಾಗಳನ್ನು ಮದುವೆ ಆಗ್ತಾನೆ. ಕುಬೇರನಾಗಳಿಗೆ ಜನಿಸಿದಂಥ ಮಗಳು ಪ್ರಭಾವತಿಯನ್ನು ವಾಕಾಟಕರ ಎರಡನೇ ರುದ್ರಸೇನನಿಗೆ ಕೊಡೋದ್ರ ಮುಖಾಂತರ ಪೂರ್ವ, ಪಶ್ಚಿಮ ಮತ್ತು ದಕ್ಷಿಣಗಳಲ್ಲಿ ತನ್ನ ಸಾಮ್ರಾಜ್ಯವನ್ನು ಬಲಪಡಿಸಿಕೊಂಡು ಕಲೆ, ಸಾಹಿತ್ಯ ಹಾಗೂ ಸಂಸ್ಕೃತಿಯ ಉದಾರವಾಗಿರ್ತಕ್ಕಂತಹ ಒಂದು ಬೆಳವಣಿಗೆಗೆ ಈತ ತುಂಬಾ ಸಹಾಯವನ್ನು ಮಾಡ್ತಾ ಹೋಗ್ತಾನೆ. ಇವನ ಕಾಲದಲ್ಲಿ ಕಲಾ ಪೋಷಣೆಯಲ್ಲಿ ಬಹಳ ಅತ್ಯುತ್ತಮವಾಗಿ ನಮಗೆ ನೆನಪಾಗೋದೇ ಇವನ ಆಸ್ಥಾನದ ನವರತ್ನಗಳು ಅನ್ನುವಂತಹ ಒಂದು ಕಾನ್ಸೆಪ್ಟ್. ಈ ನವರತ್ನಗಳಲ್ಲಿ ಇದ್ದವ್ರು ಯಾರ್ಯಾರು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಯಾಕೆ ಅಂತಂದರೆ ಇವನ ಆಸ್ಥಾನದಲ್ಲಿ ಇವನ ಸಾಧನೆಗಳನ್ನು ಹೇಳಿ ಬರೆಸುವಂತಹ ಒಂದು ಹರಿಶೇಣ ಇದ್ದದ್ದು, ಅಮರಸಿಂಹ ಇದ್ದ, ಧನ್ವಂತರಿ, ಘಟಕರ್ಪರ, kalidasa, krupanaka, Shanku, varahamihira, vararuchi, Vetalabhatta, ಹೀಗೆ ಅನೇಕ ಜನರು ನವರತ್ನಗಳ ಜೊತೆಗೆ ಅನೇಕ ನವರತ್ನಗಳ ಜೊತೆಗೆ ಕೂಡ ಇವನ ಆಸ್ಥಾನವನ್ನು ಅಲಂಕರಿಸ್ತಾ ಹೋಗ್ತಾರೆ. ಆದರೆ ಸ್ನೇಹಿತರೆ, ನಿಮಗೆ ವೆರಿ ಇಂಪಾರ್ಟೆಂಟ್ ನೆನಪಿರಲಿ, ಅಮರಸಿಂಹ. ಅಮರಸಿಂಹ ಇವನ ಆಸ್ಥಾನದ ಅತ್ಯಂತ ಶ್ರೇಷ್ಠ ಸಂಸ್ಕೃತ ವಿದ್ವಾನ್ ಆಗಿದ್ದವನು. ಈತ ಬರೆದಂಥ ಕೃತಿಯೇ ಅಮರಕೋಶ ಅಂತ. ಈ ಹಿಂದೆ ಅಮರಕೋಶಕ್ಕೆ ಮತ್ತೊಂದು ಹೆಸರು ಕೂಡ ಇತ್ತು, ನಾಮಲಿಂಗಾನುಶಾಸನಂ ಅಂತ ಕೂಡ ಇದನ್ನು ಕರೀತಾ ಇದ್ರು. ಇದರಲ್ಲಿ ಅನೇಕ ಸಂಸ್ಕೃತದ ಮೂಲ ಪದಗಳನ್ನು ಕೂಡ ಆತ ಶೇಖರಿಸಿಟ್ಟಿದ್ದ. ಅದರ ಸಮಾನಾರ್ಥಕ ಪದಗಳ ಅರ್ಥವನ್ನು ಕೂಡ ಆತ ವಿವರವಾಗಿ ವಿವರಿಸಿದ್ದಾನೆ. ಇನ್ನು ಎರಡನೇ ಅತಿ ಮುಖ್ಯವಾಗಿರ್ತಕ್ಕಂಥವನೇ ಧನ್ವಂತರಿ. ಧನ್ವಂತರಿ ಈ ಕಾಲದ ಶ್ರೇಷ್ಠ ಆಯುರ್ವೇದ ಪಿತಾಮಹ ಅಂತಲೇ ಹೇಳಬಹುದು ಈ ಕಾಲಕ್ಕೆ. ಹಾಗಾಗಿ ಇವತ್ತ ಆಯುರ್ವೇದ ವೈದ್ಯನಾಗಿ ವಾರಣಾಸಿಯಲ್ಲಿ ನೆಲೆಸಿದವನು. ಇವನು ಬರೆದಂಥದ್ದು ಆಯುರ್ವೇದ ನಿಘಂಟು ಆ ಕಾಲದ ಶ್ರೇಷ್ಠ ಕೃತಿಯೇ ಆಗಿತ್ತು. ಇನ್ನು ಘಟಕರ್ಪರ ಬರ್ತಾನೆ. ಘಟಕರ್ಪರ ಈ ಕಾಲದಲ್ಲೇ ಅತ್ಯಂತ ಪ್ರಮುಖವಾಗಿರ್ತಕ್ಕಂತಹ ಒಬ್ಬ ಶ್ರೇಷ್ಠ ಕವಿ. ಈತ ಘಟಕರ್ಪರ ಕಾವ್ಯಂ ಅನ್ನುವಂತಹ ಕೃತಿಯನ್ನು ಬರೀತಾನೆ. ಇನ್ನು ಇವರ ಆಸ್ಥಾನದಲ್ಲಿದ್ದಂತಹ ಮತ್ತೊಬ್ಬ ಶ್ರೇಷ್ಠ ಕವಿಯ ವಿಚಾರವನ್ನು ನಾವು ಹೇಳೋದಾದರೆ ಅವರೇ kalidasa. Kalidasa ಅಂದ ತಕ್ಷಣ ನಿಮಗೆಲ್ಲರಿಗೂ ಗೊತ್ತಾಗತ್ತೆ. ಇವರನ್ನು ಅನೇಕ ಭಾರತೀಯ ಇತಿಹಾಸ ತಜ್ಞರುಗಳು ಭಾರತದ ಶೇಕ್ಸ್ಪಿಯರ್ ಅಂತಲೇ ಇವ್ರನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ. kalidasa ಸುಮಾರು 3 ನಾಟಕಗಳು ಮತ್ತು 2 ಕಾವ್ಯಗಳ ರಚನೆಯಲ್ಲಿ ಅತ್ಯಂತ ಶ್ರೇಷ್ಠರು ಅಂತಲೇ ಹೇಳಲಾಗತ್ತೆ. ಅವನ ಪ್ರಮುಖವಾಗಿರ್ತಕ್ಕಂಥ 3 ನಾಟಕಗಳಲ್ಲಿ ಅಭಿಜ್ಞಾನ ಶಾಕುಂತಲಂ, ಮಾಳವಿಕಾಗ್ನಿಮಿತ್ರ, ವಿಕ್ರಮೋರ್ವಶಿ ಬರ್ತವೆ. ಇನ್ನು ಅದೇ ರೀತಿ ಕಾಳಿದಾಸನ 2 ಪ್ರಮುಖ ಕಾವ್ಯಗಳಿಗೆ ಬಂತಂದರೆ ಅದರಲ್ಲಿ ನಿಮಗೆ ಕುಮಾರ ಸಂಭವ ಮತ್ತು ಮೇಘದೂತ, ರಘುವಂಶ, ಋತುಸಂಹಾರದಂತಹ ಅನೇಕ ಕಾವ್ಯಗಳ ರಚನೆಯಲ್ಲಿ ಇವನು ತನ್ನದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಡ್ತಾ ಬರ್ತಾನೆ. ಇವನು ಅವನ ಆಸ್ಥಾನದ ಮತ್ತೊಬ್ಬ ಶ್ರೇಷ್ಠ ವ್ಯಕ್ತಿ ಅಂತಂದರೆ ಆತನೇ krupanaka. Krupanaka ಒಬ್ಬ ಶ್ರೇಷ್ಠ ಜ್ಯೋತಿಷಿಯಾಗಿದ್ದವನು. ಇವನು ಕೂಡ ಅಷ್ಟೇ ಆ ಕಾಲದ ಜ್ಯೋತಿಷ್ಯ ಶಾಸ್ತ್ರದ ಗ್ರಂಥಗಳ ಜೊತೆಗೆ ಮಹಾನ್ಯಾಸ ಮತ್ತು ವ್ಯಾಕರಣವನ್ನು ಕೂಡ ಆ ಕಾಲಕ್ಕೆ ಬರೆದಂತಹ ಒಬ್ಬ ಶ್ರೇಷ್ಠ ಕವಿ. ಇನ್ನು ನವರತ್ನಗಳಲ್ಲೇ ಶಿಲ್ಪಶಾಸ್ತ್ರದಲ್ಲಿ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದ ಶಂಕು ಇವನ ಕಾಲದಲ್ಲಿದ್ದ. ಇವನೊಬ್ಬ ಶ್ರೇಷ್ಠ ಶಿಲ್ಪಶಾಸ್ತ್ರಜ್ಞ. ಈತ ಆ ಕಾಲಕ್ಕೆ ಬರೆದದ್ದು ಶಿಲ್ಪಶಾಸ್ತ್ರ ಅನ್ನುವ ಕೃತಿಯೂ ಹೌದು. ಇನ್ನು ಇವನ ಆಸ್ಥಾನದಲ್ಲಿದ್ದಂಥ ಮತ್ತೊಬ್ಬ ಶ್ರೇಷ್ಠ ವ್ಯಕ್ತಿನೇ ವರಹಮಿಹಿರ.
ವರಹಮಿಹಿರ ಆ ಕಾಲದ ಶ್ರೇಷ್ಠ ಖಗೋಳಶಾಸ್ತ್ರಜ್ಞ. ಈತ ಬರೆದಂಥ ಕೃತಿಗಳೇ ಬೃಹತ್ ಸಂಹಿತೆ, ಬೃಹತ್ ಜಾತಕ, ಲಘು ಜಾತಕ, ಪಂಚಸಿದ್ಧಾಂತಿಕ ಅನ್ನುವ ಅನೇಕ ಕೃತಿಗಳನ್ನು ಆತ ಬರೀತಾನೆ. ಇನ್ನು ಮತ್ತೊಬ್ಬ ಶ್ರೇಷ್ಠ ವೈಯಾಕರಣಿ ಅಂತೇಳಿ ಕರೆಸ್ಕೊಳ್ಳುವಂಥ ವರರುಚಿ ಕೂಡ ಇವನ ಆಸ್ಥಾನದಲ್ಲಿದ್ದ. ಇವನನ್ನು ಹಲವು ಕಡೆ ಕಾತ್ಯಾಯಿನಿ ಅನ್ನುವ ಉಲ್ಲೇಖದೊಂದಿಗೂ ಈತ ಬರಿತಾ ಇದ್ದ ಅಂತೇಳಿ ಹೇಳಲಾಗತ್ತೆ. ಇವನ ಶ್ರೇಷ್ಠ ಕೃತಿಗಳಲ್ಲಿ ಪತ್ರಕೌಮುದಿ ಮತ್ತು ಲಿಂಗ ವಿಶೇಷ ನಿಧಿ ಕೂಡ ಇವನ ಆಸ್ಥಾನದ ಶ್ರೇಷ್ಠವಾಗಿರ್ತಕ್ಕಂಥ ಕೃತಿಗಳ ರಚನೆ ಇವನ ಕಾಲದಲ್ಲಿ ಆಗಿತ್ತು. ಅದಾದಮೇಲೆ ವೇತಾಲ ಭಟ್ಟ ಬರ್ತಾನೆ. ಈ ಕಾಲದ ಶ್ರೇಷ್ಠ ಮಂತ್ರಶಾಸ್ತ್ರಜ್ಞ ಅಂತಲೇ ಕೂಡ ಇವನನ್ನು ಕರೀಲಾಗತ್ತೆ. ಈ ಒಂದು ವೇತಾಳ ಪಂಚವಿಮ ಶತಕ ಅನ್ನುವ ಕೃತಿ ನೆನ್ಪಿಟ್ಕೊಳ್ಳಿ, ವೇತಾಳ ಪಂಚವಿಮ ಶತಕ ಅನ್ನುವ ಕೃತಿ ಇವನ ಕಾಲದ ಶ್ರೇಷ್ಠ ರಚನೆ ಅಂತಲೇ ಹೇಳಲಾಗತ್ತೆ. ಹಾಗಾಗಿ ಅನೇಕ ಕಲೆ, ಸಾಹಿತ್ಯ, ಸಂಸ್ಕೃತಿಗಳಿಗೆ ಆಧಾರವಾಗಿದ್ದಂತಹ ಈ ಒಂದು ವಿಕ್ರಮಾದಿತ್ಯನ ಆಸ್ಥಾನದಲ್ಲಿ ಈ ರೀತಿಯ ನವರತ್ನಗಳಿಂದ ಆತ ಕೂಡಿದ್ದ. ಇವನ ಎಲ್ಲ ಸಾಧನೆಗಳನ್ನು ಆ ಕಾಲಕ್ಕೆ ವಿವರಣೆ ಕೊಡ್ತಕ್ಕಂಥವರು ಕೂಡ ಇದ್ದರು. ಹಾಗಾಗಿ ಮೆಹರೋಲಿ ಸ್ತಂಭಶಾಸನ ಏನಿದೆ, ಎರಡನೇ ಚಂದ್ರಗುಪ್ತನ ವಿಚಾರಗಳನ್ನು ಕೂಡ ಹೇಳ್ತಾ ಬರುತ್ತೆ. ಸಮುದ್ರಗುಪ್ತನ ಕಾಲದಿಂದಲೂ ಕೂಡ ವಿಕ್ರಮಾದಿತ್ಯನ ಕಾಲದವರೆಗೂ ಹರಿಶೇಣನೂ ಕೂಡ ಸುಮಾರು 70 ವರ್ಷದ ವೃದ್ಧಾಪ್ಯದಲ್ಲೂ ಕೂಡ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿ ಕೆಲ ಕಾಲ ಇದ್ದ ಅಂತ ಹೇಳಿ ಕೂಡ ಹರಿಶೇಣನನ್ನು ಕೂಡ ಹೇಳಲಾಗತ್ತೆ. ಆದರೆ ಈ ಒಂದು ನವರತ್ನಗಳಲ್ಲಿ ಅಮರಸಿಂಹ, ಧನ್ವಂತರಿ, ಘಟಕರ್ಪರ, kalidasa, krupanaka, ಶಂಕು, varahamihira, vararuchi, ವೇತಾಲ ಭಟ್ಟ ಇವರೆಲ್ಲ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಮುಂದಿನ ಮತ್ತೊಂದು ಶ್ರೇಷ್ಠವಾಗಿರ್ತಕ್ಕಂತಹ ಅಕ್ಬರ್ನ ನವರತ್ನಗಳ ಬಗ್ಗೆನೂ ಕೂಡ ನಿಮಗೆ ವಿವರವಾಗಿ ಹೇಳ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ stay with us, Ramesh sir. Thank you, bye.